ॐ ಶ್ರೀಗುರುಭ್ಯೋ ನಮಃ. ಹರಿಃ ಓಂ.
ನಯನಂ ಛಿಂದಂತಿ ಶಸ್ತ್ರಾಣಿ ನಯನಂ ದಹತಿ ಪಾವಕಃ ನಚೈವಂ ಕ್ಲೇದಯಂತ್ಯಾಪಃ ನ ಶೋಷಯತಿ ಮಾರುತಃ. ಎಷ್ಟೊಳ್ಳೆ ಪದ್ಯ ಇದು. ಆತ್ಮದ ಬಗ್ಗೆ ಹೇಳೋದು. ಆತ್ಮವನ್ನು ಯಾರು ಖಡ್ಗದಿಂದ ಚುಚ್ಚಿ ಕೊಲ್ಲಕ್ಕಾಗಲ್ಲ, ಆತ್ಮವನ್ನು ಯಾರು ನೀರಿನಿಂದ ನೆನೆಸಕ್ಕಾಗಲ್ಲ, ಆತ್ಮವನ್ನು ಯಾರು ಬೆಂಕಿಯಿಂದ ಸುಡಕ್ಕಾಗಲ್ಲ, ಬಿಸಿಲಿನಲ್ಲಿ ಒಣಸಕ್ಕಾಗಲ್ಲ. ಅದೇ ಆತ್ಮ. ಹಾಗಾದ್ರೆ ನೋಡೋಣ, ಆತ್ಮನ ಸುಡಕ್ಕಾಗತ್ತಾ ಅಂತ. ಆತ್ಮದ ಸಂಕೇತವಾಗಿ ಒಂದು ಬಿಳಿ ಬಟ್ಟೆ ಇದೆ. ನಯನಂ ದಹತಿ ಪಾವಕಃ. ನೋಡಿ, ಆತ್ಮವನ್ನು ಸುಡೋದಕ್ಕಾಗೋದಿಲ್ಲ, ಬಟ್ಟೆ ಹಾಗೆ ಇದೆ. ಇನ್ನು ಇದನ್ನು ಒದ್ದೆ ಮಾಡಿದ್ರೆ ಒದ್ದೆ ಆಗುತ್ತಾ? ಒಣಗಿದೆ ಈಗಿದು ನೋಡಿ, this is dry. ನಾನೇನ್ ಮಾಡ್ತೀನಿ, ಇಲ್ಲಿ ಇದಕ್ಕೆ ನೀರು ಹಾಕ್ತೀನಿ ನಿಮ್ಮ ಎದುರುಗಡೆನೆ. ತಗೊಂಡೆ, ಈ ಬಟ್ಟೆಯನ್ನು ಕೂಡ ಇದಕ್ಕೆ ಅದ್ದಿದೆ, ನೀರಲ್ಲಿ ಅದ್ದಿದ್ದೇನೆ. 1 2 3. ನಯನಂ ಛಂದಂತಿ ಶಸ್ತ್ರಾಣಿ ನಯನಂ ದಹತಿ ಪಾವಕಃ ನಚೈವಂ ಕ್ಲೇದಯಂತ್ಯಾಪಃ ನ ಶೋಷಯತಿ ಮಾರುತಃ. ಹಾಗೆ ಇದೆ, ಒದ್ದೆ ಹಾಗೇ ಇಲ್ಲ. That is the beauty of ಆತ್ಮ. ಹಾಗಾದ್ರೆ ಒಣಗ್ಸಕ್ಕಾಗಲ್ಲ ಅನ್ನೋ ಪ್ರಶ್ನೆ ಇದೆ. ಮತ್ತೆ ಇದರೊಳಕ್ಕೆ ಹಾಕ್ತೀನಿ, ಹಾಕದೆ, ಆದರೆ ಇದನ್ನ ಒಣಗ್ಸಕ್ಕಾಗಲ್ಲ, ಒದ್ದೆ ಆಗೋಗಿದೆ. ಖಡ್ಗ, ಆತ್ಮವನ್ನು ಖಡ್ಗದಿಂದ ಚುಚ್ಚಕ್ಕಾಗಲ್ಲ ಅಂತಾನೆ ಕೃಷ್ಣ. ಹಾಗಾದ್ರೆ ಚುಚ್ಚಕ್ಕಾಗುತ್ತಾ ನೋಡೋಣ. I will going to try this. ಆತ್ಮವನ್ನ ಖಡ್ಗದಿಂದ ಚುಚ್ಚೋದಕ್ಕೂ ಆಗೋದಿಲ್ಲ, ಅದೇ ಆತ್ಮ. Thank you.